ಈ ಸಸಿಗೆ ಆರು ಫೀಟ್ ಇರುತ್ತೆ.
ಹಾಂ ಸರ್.
ಹಿಂಗ್ ಮಾಡೋದ್ರಿಂದ ಗಾಳಿ, ಬೆಳಕು ಮತ್ತು ಪೋಷಕಾಂಶಗಳು ಸಮರ್ಪಕವಾಗಿ ಬೆಳೆಗಳಿಗೆ ಹೋಗುತ್ತೆ. ಬೆಳೆಗಳಿಗೆ ಹೋದಾಗ ಈ ತರ ಕಾಯಿ ಸೆಟ್ಟಿಂಗ್ ಆಗುತ್ತೆ.
ಹಾಂ ಸರ್.
ಬಟ್ ಪಪ್ಪಾಯಿ ಬೆಳೆಯೋದು ಎಲ್ಲರೂ ಬೆಳಿಬೋದು, ಬಟ್ ಬಹಳ ಇಳುವರಿ ತಗೊಳ್ಳೋದು ಕಷ್ಟ ಇದೆ. ಸರಿಯಾದ ಪೋಷಕಾಂಶ ಕೊಟ್ರೆ ಮಾತ್ರ. ಇದು ಎರಡನೇ ಕಲ್ಪವೃಕ್ಷ ಅಂತ ನಾನೇ ನೇಮ್ ಕೊಟ್ಟಿದ್ದೀನಿ.
ಕಲ್ಪವೃಕ್ಷ.
ಹಾ, ಎರಡನೇ ಕಲ್ಪವೃಕ್ಷ. ಈಗ ಬರೇ ನಾವು ತೆಂಗಿ ತೆಂಗಿನ ಹಾ ಕಲ್ಪವೃಕ್ಷ ಆದ್ರೆ ಇದು ಎರಡನೇ ಕಲ್ಪವೃಕ್ಷ ಅಂತಾನು ಕರ್ಲಿಕ್ಕೆ ಸೂಕ್ತವಾದ ಹೆಸರಂತ ನಾನೇ ಅನ್ಕೊಂಡಿದೀನಿ.
ತೆಂಗಿನ ಮರಕ್ಕೆ ಫಸ್ಟ್ನೇ. ಹಾಂ, ಹೌದು, ಎರಡನೇ ಕ ಕಲ್ಪವೃಕ್ಷ.
ಬಟ್ ಕಾಯಿ ಸೆಟ್ಟಿಂಗ್ ಮಾಡೋದು ಇಂಪಾರ್ಟೆಂಟ್. ಸುಮ್ನೆ ನಾವು ಹತ್ತು ಎಕರೆ ಹೆಚ್ಚು ಇಪ್ಪತ್ತು ಎಕರೆ ಹೆಚ್ಚು ಅನ್ನೋದು ಮುಖ್ಯ ಅಲ್ಲ. ಈ ತರ ನೀವು ನೋಡ್ರಿ, ಇದರಲ್ಲಿ ಸದ್ಯಕ್ಕೆ ನಮಗೆ ಕಮ್ಮಿ ಅಂದ್ರೆ ಒಂದು ನೂರ ಐವತ್ತು ಕೆಜಿ ಕಾಯಿ ಇದೆ ಒಂದು ಗಿಡಕ್ಕೆ.
ಒಂದು ಗಿಡಕ್ಕೆ. ಹಾಂ.
ನೀರು ಬಸಿದು ಹೋಗುವಂತ ಭೂಮಿ ಒಳಗಾದ್ರೆ ಒಳ್ಳೆ ಇಳುವರಿ ಬರುತ್ತೆ. ಇದು ಡೌನ್ ಅಲ್ಲಿ ಇರ್ಬೇಕು.
ಓ, ಡೌನಲ್ಲಿ ಡೌನಲ್ಲಿ ಇರಬೇಕು. ಹಾಂ,
ಬಟ್ ಸಾಧ್ಯ ಆದ್ರೆ ನೀರು ಬಸಿದು ಹೋಗುವಂತ ಖಾಲಿಗಳನ್ನು ತಕ್ಕೋಬೇಕು.
ನೀರು ನಿಂತ್ಕೋಬಾರ್ದು.
ಬಟ್ ನಮ್ದು ಇದು ಮಸಾರಿ ಭಾಗ ಆಗಿರೋದ್ರಿಂದ ಯಾವುದೇ ಕಾರಣಕ್ಕೂ ನೀರ್ ನಿಲ್ಲಲ್ಲ.
ಹಾಂ ಸರ್.
ಸಾಧ್ಯ ಆದಷ್ಟು ನೀರ್ ಬಸಿದು ಹೋಗುತ್ತೆ.
ಹೊರಗಡೆ ಹೋಗ್ಬಿಡುತ್ತೆ.
ಅತಿಯಾದ ಮಳೆ ಆದ್ರೆ ಸ್ವಲ್ಪ ಕಷ್ಟ ಇದಕ್ಕೆ.
ಹಾಂ ಸರ್.
ಆ ಬಸಿದು ಹೋಗುವಂತ ಭೂಮಿಯಲ್ಲಿ ಯಾವುದೇ ಭೂಮಿ ಆ ಮತ್ತೆ ಈ ನಮ್ಮ ಮಸಾರಿ ಭಾಗಕ್ಕ ಮತ್ತೆ ಎರಿ ಭಾಗಕ್ಕೂ ಬೆಳಿಬೋದು, ಮಸಾರಿ ಭಾಗಕ್ಕೆ ಬೆಳಿಬೋದು.
ಹೌದು.
ವ್ಯತ್ಯಾಸ ಏನಂದ್ರೆ ನೀರ್ ಬಸಿದು ಹೋಗ್ಬೇಕಷ್ಟೇ. ಸರ್, ನಂದು ಟೋಟಲ್ ಇರೋದು ಮೂವತ್ತು ಎಕರೆ ಇದೆ.
ಮೂವತ್ತು ಎಕರೆ ಜಮೀನು.
ಹಾ, ಮೂವತ್ತು ಎಕರೆ.
Papaya ಎಷ್ಟು ಎಕರೆ ಮಾಡಿದ್ದೀರಿ?
ಪವ ಪಪ್ಪಾಯ ಇರೋದೇ ಮೂವತ್ತು ಎಕರೆ ಇದೆ.
ಪಪ್ಪಾಯಿನೂ ಮೂವತ್ತು ಎಕರೆ.
ಮೂವತ್ತು ಎಕರೆ ಇದೆ.
ಹಾಂ ಸರ್.
ನಂದಿರೋದು ಭೂಮಿ ಕಡಿಮೆ.
ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವು ಕೊಪ್ಪಳ ಜಿಲ್ಲೆಯ ಕುಕ್ನೂರು ತಾಲೂಕಿನ ಕುದ್ರಿಮೋತಿ ಗ್ರಾಮದ ಸುರೇಶ್ ಚೌಡಿಕೆ ಅವರ ಜಮೀನಲ್ಲಿ ಇದೀವಿ ಇವತ್ತು. ಪಪ್ಪಾಯಿ ಬೆಳೆನ ಅದ್ಭುತವಾಗಿ ಬೆಳೀತಿದ್ದಾರೆ. ಸೊ ಪಪ್ಪಾಯಿ ಬೆಳೆ ಬಗ್ಗೆ ಇವತ್ತು ಮಾಹಿತಿ ಕೊಡೋದಲ್ಲಿ ಹಲವಾರು ಮಾಹಿತಿಗಳನ್ನ ಇವತ್ತು ನಮ್ಮ ಜೊತೆಗೆ ಹಂಚ್ಕೊಳ್ಳಿದ್ದಾರೆ. ಬನ್ನಿ, ಅವ್ರನ್ನ welcome ಮಾಡ್ಕೊಳ್ಳೋಣ. ನಮಸ್ಕಾರ ಸುರೇಶ್ ಅವರೇ, ಹೇಗಿದ್ದೀರಾ sir?
ನಮಸ್ಕಾರ ಸರ್. Sir super sir.
ಈಗ ಪಪ್ಪಾಯಿನ ನೀವು ಎಷ್ಟು ವರ್ಷದಿಂದ ಬೆಳೀತಿದ್ದೀರಿ ಸರ್?
ಸರ್, ಒಂದು ಹದಿನೈದು ವರ್ಷದ ಅನುಭವ.
ಹಾಂ ಸರ್.
ಮೊದಲೆಲ್ಲ ನಾವು ರೆಡ್ ಲೇಡಿ ಅನ್ನೋ ವೆರೈಟಿಯನ್ನು ಬೆಳಿತಿದ್ವಿ.
ಹಾಂ ಸರ್.
ಹಾಗಾಗಿ ಅದು ಬಿಟ್ಟು ಸ್ವಲ್ಪ ಕಾಲ ಬದಲಾದಂತೆ ನಾವು ಕೂಡ ಬದಲಾಗಬೇಕು, ಋತುಗಾಲಕ್ಕೆ ತಕ್ಕಂತೆ ಬೆಳೆಗಳನ್ನು ಬೆಳಿಬೇಕು.
ಹೌದೌದು.
ಹಂಗಾಗಿ ಈಗ ರೆಡ್ ಲೇಡಿಯನ್ನು ಬಿಟ್ಟು ಈಗ ನಾವು ಪಂದ್ರ ಅನ್ನೋ ವೆರೈಟಿಯನ್ನು ಬೆಳಿತಾ ಇದ್ದೀವಿ.
ಪಂದ್ರ.
ಇದರಲ್ಲಿ ಕೂಡ ಸಾಕಷ್ಟು ಸವಾಲುಗಳನ್ನು ಎದುರಿಸಿದ್ದೀವಿ.
ಹಾಂ ಓಕೆ. ಹಾಂ ಸರ್.
ಈ ಸದ್ಯಕ್ಕೆ ನಮಗೆ ಪಂದ್ರನೇ ತುಂಬಾ ಚೆನ್ನಾಗಿ ಬರ್ತಾ ಇದೆ ಸರ್.
ಪಂದ್ರ.
ಹೌದು ಸರ್.
ಓಕೆ, ಇದಕ್ಕೆ ನಾವು ಮುಖ್ಯವಾಗಿ ಏನೇನು ಮುಂಜಾಗ್ರತೆ ಕ್ರಮಗಳನ್ನ ಕೈಗೊಳ್ಬೇಕಾಗುತ್ತೆ ಅಂದ್ರೆ, ಈಗ ನಾವು ನಾಟಿ ಮಾಡೋ ಮುಂಚೆನೆ ಭೂಮಿನ ಯಾವ ತರ ನಾವು ಪರೀಕ್ಷೆ ಮಾಡ್ಕೋಬೇಕು, ಏನೇನು ಮುಂಜಾಗ್ರತೆ ಕ್ರಮಗಳನ್ನ ನಾವು ಕೈಗೊಳ್ಬೇಕಾಗುತ್ತೆ?
ಸರ್ ಮುನ್ ಸರಿ, ಏನಿಲ್ಲ, ಭೂಮಿಯನ್ನ ಚೆನ್ನಾಗಿ ಮಾಗಿ ಮಾಡ್ಬೇಕಾಗತ್ತೆ.
ಹಾಂ ಸರ್.
ಇವಾಗೆಲ್ಲ ತಂತ್ರಜ್ಞಾನ ಫಾಸ್ಟ್ ಆಗಿರೋದ್ರಿಂದ ಆ ಎಲ್ಲ ಟ್ಯಾ ಸ್ವಲ್ಪ ಅಸಾಧ್ಯ ಆದಷ್ಟು ಟ್ಯಾಕ್ಟ್ರಿ ಮುಖಾಂತರನೇ ಜಾಸ್ತಿ ಬಳಕೆ ಆಗ್ತಿದೆ.
ಹಾಂ ಸರ್. ಹಾಂ ಸರ್.
ಏನು ಮಾಡೋಕ್ಕಲ್ಲ, ಕಾಲಕ್ಕೆ ತಕ್ಕಂತೆ ನಾವು ಬದಲಾಗಲೇಬೇಕು.
ಹೌದೌದು.
ಅವಾಗೆಲ್ಲ ಎತ್ತು ಮತ್ತೆ ಇದರಿಂದ ಮಾಗಿಯನ್ನ ಮಾಡ್ತಿದ್ವಿ, ಅದೆಲ್ಲ ಬಿಟ್ಟಿದ್ದೀವಿ.
ಹೌದು ಸರ್.
ಈಗ ಸ್ವಲ್ಪ ಸಾಧ್ಯ ಆದಷ್ಟು ನೇಗಿಲಿಯನ್ನ ಚೆನ್ನಾಗಿ ಉಳುಮೆ ಮಾಡಬೇಕು.
ಹೌದು ಸರ್.
ಉಳುಮೆ ಮಾಡಿ ರೂಟ್ರಿ ಹಾಕೋಬೇಕು. ರೂಟ್ರಿ ಆದ್ಮೇಲೆ ಮತ್ತೆ ನಾವು ಸಾಧ್ಯ ಆದ್ರೆ ಪ್ರಥಮದಲ್ಲಿ ಕೊಟ್ಟಿಗೆ ಗೊಬ್ಬರ ಹಾಕ್ತಿವಿ ಅಂದ್ರೂ ಪರವಾಗಿಲ್ಲ, ಅದಾದ್ಮೇಲೆ ಹಾಕಿದ್ರೆ ಪರವಾಗಿಲ್ಲ, ಹಾಕಿಲ್ಲ ಅಂದ್ರೆ ನಾವ್ ಈಗ ಏನ್ ಮಾಡಿದೀವಿ, ಮೂರ್ ತಿಂಗಳಾದ್ಮೇಲೆ ಕೊಟ್ಟಿಗೆ ಗೊಬ್ಬರ ಹಾಕ್ತಿವಿ.
ಮೂರು ತಿಂಗಳಾದ್ಮೇಲೆ.
ಮೊದಲು ಏನ್ ಮಾಡ್ತೀವಿ, ಪಪ್ಪಾಯಿಯನ್ನ ನಾಟಿ ಮಾಡ್ಕೊಂತೀವಿ.
ಹಾಂ ಸರ್.
ಸಾಲಿಂದ ಸಾಲಿಗೆ ಎಂಟೂವರೆ, ಸಸಿಯಿಂದ ಸಸಿಗೆ, ಈ ಸಸಿಯಿಂದ ಈ ಸಸಿಗೆ ಆರು ಫೀಟ್ ಇರುತ್ತೆ.
ಹಾಂ ಸರ್. ಹಾಂ ಸರ್.
ಹಿಂಗ್ ಮಾಡೋದ್ರಿಂದ ಗಾಳಿ, ಬೆಳಕು ಮತ್ತು ಪೋಷಕಾಂಶಗಳು ಸಮರ್ಪಕವಾಗಿ ಬೆಳೆಗಳಿಗೆ ಹೋಗುತ್ತೆ. ಬೆಳೆಗಳಿಗೆ ಹೋದಾಗ ಈ ತರ ಕಾಯಿ ಸೆಟ್ಟಿಂಗ್ ಆಗುತ್ತೆ.
ಹಾಂ ಸರ್.
ಬಟ್ ಪಪ್ಪಾಯಿ ಬೆಳೆಯೋದು ಎಲ್ಲರೂ ಬೆಳಿಬೋದು, ಬಟ್ ಬಹಳ ಇಳುವರಿ ತಗೊಳ್ಳೋದು ಕಷ್ಟ ಇದೆ.
ಹೌದು.
ಅದು ಅದ್ರದಾದ ಒಂದು ಡ- ಅನುಭವ, ಟೆಕ್ನಾಲಜಿ ಇದೆ ನಮ್ದು.
ಸೊ ಮೇನ್ ಆಗಿ ನನ್ಗೆ ಬಂದಿರೋದು ಒಂದು ಡೌಟು, ಇದು ಯಾವ ತಿಂಗಳಲ್ಲಿ ನಾವು ನಾಟಿ ಮಾಡ್ಕೋಬೇಕಾಗ್ತದೆ ಮುಖ್ಯವಾಗಿ?
ಸರ್, ಇದು ಎರಡು ಹಂತದಲ್ಲಿ ಮಾಡ್ಬೋದು ನಾವು.
ಯಾವ ಥರ ಅಂದ್ರೆ?
ಆ, ಡಿಸೆಂಬರು ಮತ್ತು ಜನವರಿಯಲ್ಲಿ ನಾಟಿ ಮಾಡ್ಬೋದು.
ಹಾಂ ಸರ್.
ಅದು ಬಿಟ್ರೆ ಅಂದ್ರೆ ನೀವು ಆ, ಐದನೇ ತಿಂಗಳದಾಗ ಮಾಡ್ಬೋದು, ಮೇ ಮತ್ತು ಆ ಆ ಟೈಮ್ನಲ್ಲೂ ಮಾಡ್ಬೋದು, ಮೇನಲ್ಲಿ ಮಾಡ್ಬೋದು.
ಮೇ ಮೇನಲ್ಲಿ ಮಾಡ್ಕೋಬೋದು. ಓಕೆ.
ಬಟ್ ಮಾಡೋದು ವಿಧಾನ ಏನಂತಂದ್ರೆ ಕರೆಕ್ಟಾಗಿ ಮಾಡಬೇಕು, ಕರೆಕ್ಟಾಗಿ ಪೋಷಕಾಂಶಗಳು ಕೊಡಬೇಕು.
ಹೌದು.
ಈಗ ಕೊಟ್ಟಿಗೆ ಗೊಬ್ಬರ ಹಾಕ್ತಿವಿ, ಕೊಟ್ಟಿಗೆ ಗೊಬ್ಬರದಲ್ಲಿ ಏನ್ ಮಾಡ್ತೀವಿ ಈಗ ಮತ್ತೆ ಬೇರೆ ಬೇರೆ ಈಗ ಯೂನಿವರ್ಸಿಟಿಯಲ್ಲಿ ಸಾಕಷ್ಟು ನಾನು ಕಾಂಟ್ಯಾಕ್ಟ್ ಇರೋದ್ರಿಂದ ಅಲ್ಲಿ ಯೂನಿವರ್ಸಿಟಿಯಿಂದ ನನಗೆ ಸಾಕಷ್ಟು ಸೈಂಟಿಸ್ಟು ಟಚ್ ಅಲ್ಲಿ ಇರೋದಾರೆ, ಮತ್ತೆ ಆ ಅನುಭವಿ ರೈತರು ಇದ್ದಾರೆ.
ಹಾಂ ಸರ್. ಹಾಂ ಸರ್.
ನಾನು ಅನುಭವಗಳನ್ನ ಹಂಚ್ಕೋತೀನಿ, ಅನುಭವಗಳನ್ನ ಒಳ್ಳೆ ಬ ಪಡ್ಕೋತೀನಿ.
ಸೊ ಮುಖ್ಯವಾಗಿದ್ರಲ್ಲಿ ಅನುಭವ ಮುಖ್ಯ.
ಅನುಭವ ಮುಖ್ಯ ಸರ್.
ಅನುಭವ ಮುಖ್ಯ.
ಕೃಷಿ ಅಂದ್ರೆ ತಾಳ್ಮೆ ಆ, ಮತ್ತು ಅನುಭವ, ಮ, ಶ್ರದ್ಧೆ, ಭಕ್ತಿ, ಇವೆರಡು ಇದ್ದಾಗ ಮಾತ್ರ ನಮಗೆ ಕೃಷಿ ಒಲ್ಲಿಕ್ಕೆ ಸಾಧ್ಯ ಇದೆ.
ತಾಳ್ಮೆ. ಹೌದು.
ನಾವು ಇವತ್ತು ಹಾಕಿದ್ವಿ ನಾಳೆ ಬರ್ತಂದ್ರೆ ಅದು ಯಾವುದು ಬಿಸ್ನೆಸ್ ಅಲ್ಲ. ಯಾಕೆಂದ್ರೆ ಪ್ರಕೃತಿ ಯಾವಾಗ ಮುನ್ಸ್ಕೊಂತೈತಿ, ಯಾವಾಗ ನಮಗೆ ಲಾಭ ಕೊಡುತ್ತೋ ಗೊತ್ತಾಗಲ್ಲ.
ಹೌದು. ಅದಕ್ಕೆ ನಾವು ಹೊಂದ್ಕೋಬೇಕು.
ಅದಕ್ಕೆ ಹೊಂದ್ಕೊಂಡು ನಾವು ಬೆಳೆದ್ರೆ ಋತುಕಾಲಕ್ಕೆ ತಕ್ಕಂತೆ ಬೆಳಿಬೇಕು.
ಹೊಂದ್ಕೋಬೇಕು. ಹೌದು. ಹೌದು.
ಯಾಕಂದ್ರೆ ನಮ್ದು ಬರೇ ಕಲ್ಯಾಣ ಕರ್ನಾಟಕ ಅಂದ ತಕ್ಷಣನೇ ನೀವು ಯಾ ಪ್ರಕೃತಿ ಹಿಂಗೆ ಇರ್ತಂತ ಹೇಳಕ್ಕಾಗಲ್ಲ.
ಹೌದು.
ಈ ಬಿಸಿಲು, ಈ ಆ, ಚಳಿ, ಈ ಮಳೆಗೆ ಇದಕ್ಕೆ ನಾವು ತಡ್ಕೊಂಡಾಗ ಮಾತ್ರ ಅದು ಬೆಳೆ ಬರುತ್ತೆ ಸರ್.
ಸೊ ಈಗ ನಮ್ಮ ಕೊಪ್ಪಳ ಜಿಲ್ಲೆ ಅಂದಿದ ತಕ್ಷಣ ಬಿಸಿಲ ನಾಡು ಅಂತ ಫೇಮಸ್ ಇದು.
ಹೌದೌದು.
ತುಂಬಾ ಟೆಂಪ್ರೇಚರ್ ಇರುತ್ತೆ. ಈ ಟೆಂಪ್ರೇಚರ್ಗೆ ಹೆಂಗೆ ಇದೆ, ಹೆಂಗೆ ಹೊಂದ್ಕೊಳ್ಳುತ್ತೆ ಸರ್?
ಗುಲ್ಬ ನಮ್ಮ ಈ ಕ- ಕಲ್ಯಾಣ ಕರ್ನಾಟಕ ಅಂತ ಅಂದ್ರೆ ನಿಮಗೆ ಬಿಸಿಲು ನಾಡು ಅಂತ ಹೇಳೋದು ಸತ್ಯ, ಅದು ಇದ್ರದ್ದು ಆಗಿದೆ, ಏನು ಮಾಡಕ್ಕಾಗಲ್ಲ.
ಹೌದು. ಹೌದು.
ಇದು ಬಿಸಿಲುನು ಬೇಕು, ಮತ್ತೆ ಇದು ಉಷ್ಣನೂ ಬೇಕು, ಮತ್ತೆ ಇದು ಚಳಿಗೂನು ಬಹಳ ಚಳಿ ಇದ್ರೂನು ಇದು ಫ್ಲವರ್ ಡ್ರಾಪ್ ಆಗುತ್ತೆ, ಅತಿ ಮಳೆನೂ ಆಗ್ಬಾರ್ದು ಇದಕ್ಕೆ.
ಹೌದು. ಹಾಂ. ಹೆಂಗ್ ಸರ್ ಹೆಂಗ್ ಸರ್ ನಿರ್ವ ಮೇಂಟೆನೆನ್ಸ್ ಹೆಂಗ್ ಸರ್ ಮಾಡೋದು ಇದು?
ಸರ್, ಯಾ ಮೇಂಟೆನೆನ್ಸ್ ಅಂದ್ರೆ ಜಾಸ್ತಿ ಮಳೆ ಆದಾಗ ನೀರು ಹೊರಗಡೆ ಹೋಗ್ಬೇಕು.
ಹೌದು.
ಅಂದ್ರೆ ನಮ್ಮ ತೋಟದಿಂದ ನೀರು ಬಸಿದು ಹೋಗುವಂತ ಭೂಮಿ ಒಳಗಾದ್ರೆ ಒಳ್ಳೆ ಇಳುವರಿ ಬರುತ್ತೆ. ಇದು ಡೌನ್ ಅಲ್ಲಿ ಇರ್ಬೇಕು.
ಓ, ಡೌನಲ್ಲಿ ಡೌನಲ್ಲಿ ಇರಬೇಕು. ಹಾಂ.
ಬಟ್ ಸಾಧ್ಯ ಆದ್ರೆ ನೀರು ಬಸಿದು ಹೋಗುವಂತ ಕಾಲುವೆಗಳನ್ನು ತಕ್ಕೋಬೇಕು.
ನೀರು ನಿಂತ್ಕೋಬಾರ್ದು.
ಬಟ್ ನಮ್ದು ಇದು ಮಸಾರಿ ಭಾಗ ಆಗಿರೋದ್ರಿಂದ ಯಾವುದೇ ಕಾರಣಕ್ಕೂ ನೀರ್ ನಿಲ್ಲಲ್ಲ, ಸಾಧ್ಯ ಆದಷ್ಟು ನೀರ್ ಬಸಿದು ಹೋಗುತ್ತೆ.
ಹಾಂ ಸರ್. ಹೊರಗಡೆ ಹೋಗ್ಬಿಡುತ್ತೆ.
ಅತಿಯಾದ ಮಳೆ ಆದ್ರೆ ಸ್ವಲ್ಪ ಕಷ್ಟ ಇದಕ್ಕೆ.
ಹಾಂ ಸರ್.
ಆ ಬಸಿದು ಹೋಗುವಂತ ಭೂಮಿಯಲ್ಲಿ ಯಾವುದೇ ಭೂಮಿ ಆ ಮತ್ತೆ ಈ ನಮ್ಮ ಮಸಾರಿ ಭಾಗಕ್ಕೆ ಮತ್ತೆ ಎರಿ ಭಾಗಕ್ಕೂ ಬೆಳಿಬೋದು, ಮಸಾರಿ ಭಾಗಕ್ಕೆ ಬೆಳಿಬೋದು.
ಹೌದು.
ವ್ಯತ್ಯಾಸ ಏನಂದ್ರೆ ನೀರ್ ಬಸಿದು ಹೋಗ್ಬೇಕಷ್ಟೇ.
ನೀರು ಹೊರಗಡೆ ಹೋಗ್ಬೇಕು.
ಇವತ್ತು ಮೂರ್ ದಿನ ಮಳೆ ಆದ್ರೂ ಕೂಡ ನೀರ್ ಹೊರಗೆ ಹೋತಂದ್ರೆ ಅಂತ ಬೆಳೆ ಒಳಗ ನಾವ್ ಇಂಥ ಬೆಳೆಯನ್ನ ಆ, ಅಂತ ಕಾ ಆ, ಋತುಗಾಲದಲ್ಲಿ ಇಂಥ ಬೆಳೆಗಳನ್ನ ತಗೊಳ್ಬೋದು ನಾವು. ಹಂಗೆ ತಗೊಂಡಾಗ ಏನಾಗುತ್ತೆ, ನಮ್ಗೆ ಇಳುವರಿ ಚೆನ್ನಾಗಿ ಬರುತ್ತೆ. ಬಟ್ ವ್ಯತ್ಯಾಸ ಏನಂತಂದ್ರೆ ನಾವು ಮಾಡುವಂತ ವಿಧಾನದಲ್ಲಿರುತ್ತೆ.
ವಿಧಾನ ಸರಿಯಾದ ವಿಧಾನ.
ಹಾ, ಸರಿಯಾದ ವಿಧಾನವನ್ನ ಮಾಡಿದ್ರೆ ಈಗ ನೋಡ್ಬೋದು ನೀವು, ಈ ಬೆಡ್ ನಾಲ್ಕು ಫೀಟ್ ಇದೆ.
ಹಾಂ ಸರ್.
ಈ ಬೆಡ್ ಅಲ್ಲಿಂದ ಇಲ್ಲಿಗೆ ನಾಲ್ಕು ಫೀಟ್ ಇದೆ, ನಡುಕೆ ಒಂದು ನಾಲ್ಕು ಫೀಟ್ ಇದೆ, ನಾಲ್ಕೂವರೆ ಫೀಟ್ ಇದೆ, ನಾಲ್ಕೂವರೆ ಫೀಟ್ ಇದೆ.
ಹಾಂ ಸರ್. ಹಾಂ. ಸೆಂಟ್ರಲ್ ನಾಲ್ಕೂವರೆ ಫೀಟ್ ಗ್ಯಾಪ್ ಕೊಟ್ಕೊಂಡಿದ್ದೀರಿ. ಹಾಂ.
ಈ ಬೆಡ್ ನಾಲ್ಕೂವರೆ ಫೀಟ್ ಇದೆ. ಇಲ್ಲಿಂದ ಇಲ್ಲಿವರೆಗೂ ಒಂದ್ ಗಿಡದಿಂದ ಒಂದ್ ಗಿಡಕ್ಕೆ ಇಪ್ಪತ್ತು ಕೆಜಿ ಕೊಟ್ಟಿಗೆ ಗೊಬ್ಬರ ಹಾಕಿದೀವಿ ನಾವು ಈ ಬೆಡ್ ಅಲ್ಲಿ.
ಹಾಂ ಸರ್. ಇಪ್ಪತ್ತು ಕೆ ಜಿ. ಹಾಂ ಸರ್.
ಹಾ, ಅದು ಒಂಥರ ಎಫ್ ಡಿ ಇದ್ದಂಗೆ ಸರ್.
ಟೋಟ್ಲಿ ಎಷ್ಟು ಎಕರೆ ಇದೆ ಸರ್ ಇದು?
ನಂದು ಟೋಟಲ್ ಇರೋದು ಮೂವತ್ತು ಎಕರೆ ಇದೆ.
ಮೂವತ್ತು ಎಕರೆ ಜಮೀನು.
ಹಾ, ಮೂವತ್ತು ಎಕರೆ ಪವ ಪಪ್ಪಾಯ ಇರೋದೇ ಮೂವತ್ತು ಎಕರೆ ಇದೆ, ಮೂವತ್ತು ಎಕರೆ ಇದೆ.
ಪಪ್ಪಾಯ ಎಷ್ಟು ಎಕರೆ ಮಾಡಿದ್ದೀರಿ? ಪಪ್ಪಾಯಿನೂ ಮೂವತ್ತು ಎಕರೆ. ಹಾಂ ಸರ್.
ನಂದಿರೋದು ಭೂಮಿ ಕಡಿಮೆ, ಬಟ್ ಅದೇನೋ ಆಸೆನೋ ಏನೋ ಶ್ರಮನೋ ಗೊತ್ತಿಲ್ಲ.
ಹಾಂ.
ರೈತ ಮಾಡ್ಬೇಕು, ಏನಾದ್ರು ಒಂದು ನಮಗೆ ಚಾಲೆಂಜ್ ಇದೆ.
ಯಾಕೆ ಸರ್ ಅಷ್ಟೊಂದು ಇಂಟ್ರೆಸ್ಟ್ ಯಾಕೆ ಪಪ್ಪಾಯಿನಲ್ಲಿ? ಹಾಂ ಸರ್.
ಆ ಕೃಷಿಯೊಳಗೆ ಏನೇ ಇಲ್ಲ ಮೂಗ್ ಮುರಿತಾರೆ ಯುವಕರು, ಅದು ಅದ್ರಾಗ ಏನಿಲ್ಲ.
ಹೌದು ಹೌದು ಹೌದು.
ನಮ್ಮ ತಮ್ಮನೇ ನನಗೆ ಹೇಳಿದ್ದಾನೆ, ಏನಪ್ಪಾ ಏನ್ ಮಾಡ್ತೀನಿ ನೀನು, ಯಾವ್ದೋ ಒಂದು ಆ, ಏನು ನಿಮ್ ಸಾಧನೆನೇ ಗೊತ್ತಾಗಲ್ಲ ಅಂತ.
ಹ್ಮ್
ಬಟ್ ಅದನ್ನ ಮಾಡಿ ಅವ್ರ ಮುಂದೆ ತೋರ್ಸ್ಬೇಕು ಅನ್ನೋದು ನಂದು ಆಟ.
ಹ್ಮ್ ಹ್ಮ್ ಒಟ್ಟು ಛಲ.
ಈಗ ಯಾರು ಹಾ ಯಾರು ನೀನು ಏನು ಬರೇ ಶಾಲ್ ಹಾಕೊಂಡು ಓಡಾಡ್ತಿ ಅಂತ ಹೇಳ್ದಾರಲ್ಲ, ಅಂತರಿಗೆ ಚಾಲೆಂಜ್ ನಂದು ಅದು.
ಮೂವತ್ತು ಎಕರೆ ಪಪ್ಪಾಯಿ ಬೆಳಿತೀರಂದ್ರ ಭಾಳ ಮೇಂಟೆನೆನ್ಸ್ ಜಾಸ್ತಿ ಬೇಕಾಗ್ತದೆ.
ಅದು ಚಾಲೆಂಜ್ ಅದು.
ಹಾಂ
ಹಂಗಾಗಿ ನಾವು ಆ ಪ್ರಯತ್ನದಿಂದ ಈ ಸರಿ ಮೂವತ್ತು ಎಕರೆ ಮಾಡಿದ್ದೀನಿ. ಬಟ್ ನೋಡೋಣ, ಗವಿಸಿದ್ದಪ್ಪನ ಆಶೀರ್ವಾದ, ಭಗವಂತನ ಆಶೀರ್ವಾದ, ಈ ಪ್ರಕೃತಿಯ ಆಶೀರ್ವಾದ ಇತ್ತು ಅಂದ್ರೆ ನಾವು ಆದಾಯ ತಗೊಳ್ಳೋದೇನು ದೊಡ್ಡದಲ್ಲ.
ಸರ್, ಮೊದ್ಲಿಗೆ
ಬಟ್ ಪ್ರಯತ್ನ ಅಷ್ಟೇ ತಾಳ್ಮೆನಿದೆ ನಮ್ಗೆ.
ಮೊದ್ಲಿಗೆನೆ ಹೇಳ್ಬಿಟ್ರಿ, ಶ್ರದ್ಧೆ ಭಕ್ತಿ ಇದ್ರೆ ಎಲ್ಲಾನು ನಾವು ಜಯಿಸ್ಬೋದು ಅಂತ ಮೊದಲೇ ಹೇಳ್ಬಿಟ್ರಿ ನೀವು.
ಹಾ ಅದು ಇದ್ರೆ ಮಾತ್ರ ಆಗುತ್ತೆ ಸರ್, ಇಲ್ಲ ಅಂದ್ರೆ ಆಗಲ್ಲ.
ಹೌದು,
ಈಗ ನಾವು ಇಲ್ಲಿ ನೋಡಕ್ ಎಷ್ಟು ಬಿಳೆ ಬಟ್ಟೆ ಕಾಣುತ್ತೆ, ಆಮೇಲೆ ನಾವು ನಿಂತ್ಕೊಂಡು ಕೆಲ್ಸಕ್ಕೆ ಅಂದ್ರೆ ಅದು ಫೀಲ್ಡ್ ವರ್ಕೇ ಬೇರೆ, ಅದು ಅದ್ರ ಶ್ರಮನೇ ಬೇರೆ.
ಕೆಲ್ಸಕ್ಕ ಫೀಲ್ಡ್ ವರ್ಕೆ ಬೇರೆ. ಹೌದು.
ಯಾಕಂದ್ರೆ ನಾನೇ ಸ್ಪ್ರೇ ಮಾಡ್ಬೇಕು, ನಾನೇ ಕೊಟ್ಟಿಗೆ ಗೊಬ್ಬರ ಹಾಕ್ಬೇಕು.
ಎಷ್ಟು ಜನ ಕೆಲಸ ಮಾಡ್ತೀರಿ ಅಣ್ಣ ಹೊಲ್ದಾಗ?
ಸರಿ, ಸದ್ಯಕ್ಕೆ ಒಂದು ಹದಿನೈದರಿಂದ ಇಪ್ಪತ್ತು ಜನ ನನ್ನ ಕೈಯಲ್ಲಿ ಕೆಲಸ ಮಾಡೋರು ಇದ್ದಾರೆ.
ಇಪ್ಪತ್ತು ಜನ ಕೆಲಸ ಮಾಡ್ತಾರ
ಹಾ ಒಂಥರ ನಮ್ಮ ಕೆಲಸ ಮಾಡೋರು ಅನ್ನೋದಕ್ಕಿಂತ ನಮ್ಮ ಕುಟುಂಬದ ಸದಸ್ಯರಂತ ಅಂದ್ರೂನು ತಪ್ಪಾಗಲಿಕ್ಕೆ.
ಸದಸ್ಯರು. ಹಾ, ಕೆಲಸ ಮಾಡಿದ್ರೆ ಮತ್ತೆ ಅವರು ಜವಾಬ್ದಾರಿಯಿಂದ ಮಾಡ್ಬೇಕಾಗ್ತದೆ.
ಹಾ ಒಂದು ಅಕ್ಕ ತಂಗಿ ಭಾವನೆ, ಅಣ್ಣ ತಮ್ಮ ಭಾವನೆ, ತಾಯಿಯ ಭಾವನೆಯಿಂದ ಕಾಣ್ತೀವಿ.
ಹೌದು.
ಅಷ್ಟೇ ಅವರು ಕೂಡ ನಮ್ಗೆ ಆ ಕೃಷಿಯ ಕೆಲಸವನ್ನ ಮಾಡಿಕೊಡ್ತಾರೆ. ನಾನು ಕೂಡ ಅದೇ ರೀತಿನ ನಡ್ಕೋತಿದ್ದೀನಿ. ಅದೇನು ಆ ಗೊತ್ತಿಲ್ಲ, ನನ್ನ ನಡವಳಿಕೆನೋ ಅಥವಾ ಏನು ಆ ಹುಟ್ಟಿ ಬಂದ ಗುಣನೋ ಅಥವಾ ತಾಯಿಯಿಂದ ಪಡೆದ ಶಿಕ್ಷಣನೋ ಗೊತ್ತಿಲ್ಲ. ಹಂಗಾಗಿ ಈ ಸದ್ಯಕ್ಕೆ ಒಂದ್ ಮೂ ಹದಿನೈದರಿಂದ ಇಪ್ಪತ್ತು ಜನ ನನ್ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆ ಇನ್ನೂ ನಂದು ಪ ಗುರಿ ಬೇರೆ ಇದೆ, ಬರೀ ಇಷ್ಟಕ್ಕೆ ನಿಲ್ಲಲ್ಲ.
ಮುಂದೆ ಏನು ಮಾಡಬೇಕು? ಹಾಂ ಸರ್,
ನಾನು ಇದೇ ವರ್ಷ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಹಂಡ್ರೆಡ್ ಎಕರೆ ಹೋಗ್ಬೇಕಂತ ಇತ್ತು.
ನೂರು ಎಕರೆಗೆ.
ಹಾ ನೂರ್ ಎಕರೆ ಪಪ್ಪಾಯಿ ಮಾಡೋಣ ಅಂತ ಇತ್ತು. ಈ ಸದ್ಯಕ್ಕೆ ಮೂವತ್ತು ಎಕರೆ ಮಾಡಿದೀನಿ. ಸ್ವಲ್ಪ ಫ್ಯಾಮಿಲಿ ಒಳಗ ಇಲ್ಲ ಅಷ್ಟೊಂದು ದುಡ್ಕೋದ್ ಬೇಡ, ನಿಧಾನವಾಗಿ ಹೋಗು ಅಂತಂದು ತಾಯಿ ಅವ್ರು ಹೇಳಿದಾಗ ಸ್ವಲ್ಪ ಸ್ಟಾಪ್ ಮಾಡಿದ್. ನಾನು ಹೋದ ವರ್ಷನೇ ಪ್ಲಾನ್ ಮಾಡ್ಕೊಂಡಿದ್ದೆ ಹಂಡ್ರೆಡ್ ಎಕರೆ ಮಾಡ್ಬೇಕಂತ.
ಹಾಂ ಸರ್.
ಈ ಸದ್ಯಕ್ಕೆ ಒಂದು ಮೂವತ್ತೈದು ನಲ್ವತ್ತು ಎಕರೆಗೆ ಇದ್ದೀನಿ. ಇನ್ನು ಅರವತ್ತು ಎಕರೆ ಮಾಡೋದೇನು ದೊಡ್ಡದಲ್ಲ ನನಗೆ. ಆ ಲೀಸಿಗೆಲ್ಲ ಹುಡುಕ್ತಾ ಇದ್ದೀನಿ, ಒಂದು ನಾಲ್ಕೈದು ಹತ್ರ ಹುಡುಕಿದ್ದೀನಿ ಕೆಲವೊಂದು ಭಾಗದಾಗ, ಇನ್ನೂ ಅದು ಹೊಂದಾಣಿಕೆ ಆಗಿಲ್ಲ. ಈ ಸದ್ಯಕ್ಕೆ ಮೂವತ್ತು ಎಕರೆ ಇದೆ. ಅದು ಇಲ್ಲಿಗೆ ಬಿಟ್ಟಿವಲ್ಲ. ಈ ಕೊಟ್ಟಿಗೆ ಗೊಬ್ಬರದಲ್ಲಿ ನಾವು ಚೆನ್ನಾಗಿ ಇದಕ್ಕೆ ಕೊಟ್ಟಿಗೆ ಗೊಬ್ಬರ ಹಾಕಿ ಅದನ್ನ ಬೆಡ್ ಏರು ಮಡಿ ಅಂತೀವಿ ನಾವು.
ಹಾಂ ಸರ್, ಹೇರ್ ಮಾಡಿ.
ಹಾ ಟ್ಯಾಕ್ಟ್ರಿ ಫಸ್ಟ್ ಟ್ಯಾಕ್ಟ್ರಿ ಮುಖಾಂತರ ಅದು ವಿ ಶೇಪ್ ಕುಂಟಿ ಇದೆ, ಅದನ್ನ ತಗೊಂಡು ಹೊಡೆದ್ರೆ ಈ ತರ ಮಡಿ ಇರುತ್ತೆ.
ಹ್ಞೂ, ಕುಂಟಿ ಬರುತ್ತಾ? ಬೋದ್ ಬೋದ್ ಮಾಡಿಕೊಂಡು.
ಹಾ ಬೋದ್ ಮಾಡ್ಕೊಂತ ಅದಾದ್ಮೇಲೆ ಮತ್ತೆ ಲೇಬರ್ ಕಡೆಯಿಂದನೂ ಈ ಬೆಡ್ ಅನ್ನು ಹಾಕ್ಸಿದೀವಿ.
ಹ್ಞೂ, ಹಾಂ ಸರ್.
ಕೊಟ್ಟಿಗೆ ಗೊಬ್ಬರ ಹಾಕಿ ಇಪ್ಪತ್ತು ಕೆಜಿ. ಆ ಕೊಟ್ಟಿಗೆ ಗೊಬ್ಬರದಲ್ಲಿ ಕೆಲವೊಂದಿಷ್ಟು ಯೂನಿವರ್ಸಿಟಿಯಲ್ಲಿ ನಮಗೆ ಜೈವಿಕ ಗೊಬ್ಬರಗಳು ಸಿಗುತ್ತೆ. ಸುಡೋಮೊನಸು, ಟ್ರೈಕೋಡರ್ಮಾ, ವ್ಯಾಮು, ಅಜ್ಲೋಸ್ಪರ್ಲಮು ಇವೆಲ್ಲ ಸಿಗ್ತಾವೆ. ಬಿ ಎಸ್ ಪಿ ಆ ಇವೆಲ್ಲ ಜೈವಿಕ ಗೊಬ್ಬರಗಳನ್ನ ಕೊಟ್ಟಿಗೆ ಗೊಬ್ಬರದಲ್ಲಿ ಕಲೆ ಅದನ್ನ ಮಿಕ್ಸ್ ಮಾಡ್ತೀವಿ ಜೆ ಸಿ ಬಿ ಮುಖಾಂತರ. ಮಿಕ್ಸ್ ಮಾಡಿ ಅದಕ್ಕೆ ವಾಟರ್ ಸ್ಪ್ರೇ ಮಾಡ್ತೀವಿ. ನಮ್ಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ವಾಟರ್ ಅನ್ನ ಕೊಡ್ತೀವಿ ಅದಕ್ಕೆ.
ಹಾಂ ಸರ್.
ಕೊಟ್ಟು ಆದ್ಮೇಲೆ ಏನ್ ಮಾಡ್ತೀವಿ, ಮತ್ತೆ ಅದನ್ನ ಹದಿನೈದು ದಿನ ಅದಕ್ಕ ಒಂದು ತೆಂಗಿನ ಗರಿನೋ ಅಥವಾ ಗಾಳಿ ಆಡತಕ್ಕಂತ ಒಂದು ತಾಟ್ಪತ್ರಿನೋ ಹಾಕ್ತಿವಿ ಅದಕ್ಕೆ. ಹಾಕಿ ಅದು ಹದಿನೈದು ದಿನ ಆದ್ಮೇಲೆ ಮತ್ತೆ ಗಿಡಕ್ಕೆ ಹಾಕ್ತಿವಲ್ಲ, ಅವಾಗ ಒಂಥರ ಎಫ್ ಟಿ ಇದ್ದಾಗ ಸರ್ ಇದು.
ಹಾಂ ಸರ್.
ನೀವು ಹಂಗೆ ನೋಡಕ್ಕೆ ಕಾಯಿ ಇಷ್ಟು ಸೆಟ್ಟಿಂಗ್ ಐತೆ ಅಂತ ಅನ್ಬೋದು, ಬಟ್ ಪ್ರಯತ್ನ ಬಹಳ ಇದೆ.
ಹ್ಞೂ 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 ಹೌದು
ಇದರಲ್ಲಿ ಸಾಕಷ್ಟು ಜನ ಕೈ ಸುಟ್ಕೊಂಡವ್ರು ಇದ್ದಾರೆ.
ಹೌದು.
ಸುಮ್ನೆ ದುಡ್ಡಿದೆ ಅಂತಂದು ಹಾಕಿ ಕೈ ಸುಟ್ಕೊಳ್ಳೋದು ಬೇಡ, ಪ್ರಯತ್ನ ಮಾಡ್ಬೇಕು ಇದಕ್ಕೆ.
ಏ ಆಗಲ್ಲ ಅಣ್ಣ, ಅಷ್ಟು ಸುಲಭ ಅಲ್ಲ. ಹೌದು, ಪ್ರಯತ್ನ ಇಲ್ಲ ಅಂದ್ರೆ ಯಾವುದೂ ಆಗಲ್ಲ.
ಹಂಗಿದ್ರೆ ಮಾತ್ರ ಗೆಲ್ಲಕ್ ಸಾಧ್ಯ.
ಹೌದು.
ಯಾಕಂದ್ರೆ ಸರಿಯಾದ ಪೋಷಕಾಂಶ ಕೊಟ್ರೆ ಮಾತ್ರ. ಇದು ಎರಡನೇ ಕಲ್ಪವೃಕ್ಷ ಅಂತ ನಾನೇ ನೇಮ್ ಕೊಟ್ಟಿದ್ದೀನಿ.
ಕಲ್ಪವೃಕ್ಷ
ಹಾ ಎರಡನೇ ಕಲ್ಪವೃಕ್ಷ. ಈಗ ಬರೇ ನಾವು ತೆಂಗಿ ತೆಂಗಿನ ಹಾ ಕಲ್ಪವೃಕ್ಷ ಆದ್ರೆ ಇದು ಎರಡನೇ ಕಲ್ಪವೃಕ್ಷ ಅಂತಾನು ಕ- ಕರ್ಲಿಕ್ಕೆ ನ- ಸೂಕ್ತವಾದ ಹೆಸರಂತ ನಾನೇ ಅನ್ಕೊಂಡಿದೀನಿ.
ತೆಂಗಿನ ಮರಕ್ಕೆ ಫಸ್ಟ್ನೇ ಹಾ ಹೌದು, ಎರಡನೇ ಕಲ್ಪವೃಕ್ಷ
ಬಟ್ ನೋಡೋಣ ಅದು ಏನ್ ಸಮಾಜ ರಿಪ್ಲೈ ಮಾಡುತ್ತೋ ಅದು. ಆ, ನನಗಂತೂ ಅದು ಆಗುತ್ತೆ.
ಆಗುತ್ತಣ್ಣ ಆಗುತ್ತಣ್ಣ, ಎಲ್ಲ ಮನ್ಸು ಮಾಡಿದ್ರೆ ಎಲ್ಲ ಮಾಡ್ಬೋದು.
ಅದು ಸದ್ಯ ಹೇಳ್ಬೇಕಂದ್ರೆ ಕಲ್ಪವೃಕ್ಷನೇ ಇದು.
ಹೌದು,
ಹಂಗಾಗಿ ಯಾಕಂದ್ರೆ ಸ್ವೀಟು ಕಲರು ಇದ್ರಲ್ಲಿ ಸಾಕಷ್ಟು ಪಪ್ಪಾಯ ಹಣ್ಣು, ಯಾವುದೇ ಹಣ್ಣು ತಿನ್ರಿ ಬಿಡ್ರಿ ನನಗ್ ಗೊತ್ತಿಲ್ಲ, ಪಪ್ಪಾಯ ಹಣ್ಣು ಅಂತ ಮೊದ್ಲು ಮಕ್ಕಳಿಗೆ ಮತ್ತು ಹಾ ಕೊಡ್ರಿ.
ಕೊಡ್ತಾರ. ಹಾ, ಪ್ರತಿಯೊಬ್ರು ತಿನ್ಬೋದು ಅದನ್ನ. ಹಾ,
ಡಾಕ್ಟ್ರು ಕೂಡ ಏನ್ ಹೇಳ್ತಾರೆ, ಇದರ ಎಲೆಯನ್ನ ತಗೊಂಡೋಗಿ ಜ್ಯೂಸ್ ಮಾಡ್ಕೊಂಡು ಕುಡೀರಿ ಅಂತ ಹೇಳ್ತಾರೆ.
ಸಾಕಷ್ಟು ಪೋಷಕಾಂಶ ಇರುವಂತ ಹಣ್ಣು.
ಬೆಂಕಿ ಕೆಲವೊಂದು ಜ್ವರಗಳು ಬಂದಾಗ ಇದರ ಎಲೆಯನ್ನ ಜ್ಯೂಸ್ ಮಾಡ್ಕೊಂಡು ಕುಡ್ರಿ ಅಂತ ಹೇಳ್ತಾರೆ.
ಹ್ಮ್
ಆ ನಾ ಸಾಕಷ್ಟು ಜನರು ಬಂದು ತಗೊಂಡೋಗಿದ್ದು ಉದಾಹರಣೆ ಇದೆ ಇದರ ಎಲೆ. ನಿಮ್ಮ ಹೊಲದಲ್ಲಿ ಪಪ್ಪಾಯ ಎಲೆ ಹರ್ಕೊಂಡು ಹೋಗ್ತೀರಿ ಅಂತ. ಅದು ಎಲೆ ಯಾರು ಬಂದು ನಾವು ಹಣ್ಣು ಹಣ್ಣು ಕೊಡೋ ಹೊತ್ನ್ಯಾಗ, ದಾನ ಮಾಡೋ ಹೊತ್ನ್ಯಾಗ ಎಲಿ ಯಾವ ಲೆಕ್ಕ ಹರ್ಕೊಂಡು ಹೋಗ್ರಿ ಅಂತೀವಿ.
ಹೌದು, ಎಲ್ಲಿ ಯಾವ ಲೆಕ್ಕ. ಹಾ ಹೌದು ಹೌದು
ಆ ಏನು ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ತವೆ, ಕರಡಿ ಕಾಟ ಅವೆಲ್ಲ ಏನು ಮಾಡೋಕ್ಕಾಗಲ್ಲ. ಎಲ್ಲರೂ ತಿಂದು ಉಂಡು ಉಳಿತೈತೆ ಅನ್ನೋದು ನನಗೊಂದು ಗ್ಯಾರಂಟಿ ಭರವಸೆ ಇದೆ. ಬಟ್ ಉಳಿತೈತೆ, ಏನ್ ಸಮಸ್ಯೆ ಇಲ್ಲ. ಬಟ್ ಸಮಸ್ಯೆಗಳನ್ನ ಎದುರಿಸೋದಾಗ ಮಾತ್ರ ನಾವು ಕೃಷಿಯನ್ನ ಗೆಲ್ಲಿಕ್ ಸಾಧ್ಯ.
ಹೌದು,
ಸಮಸ್ಯೆ ಐತ್ರಿ ಅಂತ ಅಂದ್ರೆ ಅದು ಎದುರ್ಸಕ್ ಆಗಲ್ಲ. ಲೇಬರ್ ಸಮಸ್ಯೆ ಆಗುತ್ತೆ, ಅಲ್ಲಿಂದ ಆ, ಪ್ರಕೃತಿ ಮನುಷ್ಯ ಹೋಗ್ತೈತಿ, ಅವಾಗೂ ಸಮಸ್ಯೆ ಆಗುತ್ತೆ.
ಪ್ರತಿಯೊಂದು ಕಾಡುತ್ತಾ. ಹಾ, ಎಲ್ಲಾನು ಜಯಿಸ್ಕೊಂಡ್ ಬರ್ಬೇಕು.
ಹಾ ಕಾಡುತ್ತೆ ಎಲ್ಲಾನು. ಜೈಸಂಡ್ ಬಂದಾಗ ಈ ಸದ್ಯ ಮೂವತ್ತು ಎಕರೆ ಇದೆ, ಬಟ್ ಮಾಡೋದು ಮಾತ್ರ ಹಂಡ್ರೆಡ್ ಎಕರೆ ಪಕ್ಕ.
ಹೌದು.
ಹಂಗಾಗಿ ಆ ಒಂದು ಪ್ಲಾನ್ ಒಳಗೆ ಇದೀವಿ ಸರ್.
ಆಮೇಲೆ ಅಣ್ಣ, ಇದು ಒಂದ್ ಎಕರೆನಲ್ಲಿ ಎಷ್ಟು ಅಗಿ ಕೂರ್ತಾವಣ್ಣ?
ಒಂದ್ ಎಕರೆಗೆ ನಿಮಗೆ ಒಂಬೈನೂರು ಸಸಿ ಹೋಗುತ್ತೆ.
ಒಂಬೈನೂರು ಒಂದ್ ಎಕರೆಗೆ.
ಹಾ, ಒಂದ್ ಎಕರೆಗೆ ಎಂಟು ಹಾರ್ ಮಾಡಿದ್ರೆ, ಸಾಲಿಂದ ಸಾಲಿಗೆ ಎಂಟೂವರೆ, ಸಸಿಯಿಂದ ಸಸಿಗೆ ಆರು ಫೀಟ್ ಮಾಡಿದ್ರೆ ಒಂಬೈನೂರು ಸಸಿ ಹೋಗುತ್ತೆ.
ಅಣ್ಣ. ಹ್ಮ್ ಅಣ್ಣ
ಬಟ್ ಇದು ಪಂದ್ರದಲ್ಲಿ ಜಗ್ಗ ಸಮಸ್ಯೆ, ಬಹಳ ಸಮಸ್ಯೆ ಬಂದಿದ್ದೆ ಜಾಸ್ತಿ ಇದೆ. ಹೆಚ್ಚು ಸಮಸ್ಯೆ ಬಂದಿದ್ದೆ ಅಂದ್ರೆ ಈ ಕೆಲವೊಂದು ರೈತರಿಗೆ ಗಂಡು ಸಸಿ ಜಾಸ್ತಿ ಬಂದಿದಾವೆ.
ಪಂದ್ರ. ಹ್ಮ್
ನಾವು ಇಲ್ಲಿವರೆಗೆ ಮಾಡಿದೀವಿ ಅಂದ್ರೆ ಒಬ್ಬ ರೈತ ನಮಗೆ ಅಷ್ಟೇ ನಮಗೆ ಸ್ವಲ್ಪ ಸಮಸ್ಯೆ ಮಾಡಿದ್ದಾನೆ ಹಾವೇರಿಯಲ್ಲಿ.
ಅಲ್ಲ ಅಣ್ಣ, ಇದ್ರ ಗಂಡು ಹೆಣ್ಣು ಅಂತ ಬೇರೆ ಬೇರೆ ಇರ್ತೈತಿ.
ಆ ಗಂಡು ಹೆಣ್ಣು ಅಂತ ಇರುತ್ತೆ. ಇದು ಗಂಡು ಸಸಿ ಸರ್.
ಹಾಂ, ಹೆಂಗ ಅಣ್ಣ ಹೆಂಗ ಅಣ್ಣ?
ಇದು ಇದು ಬರೇ ಮ- ಹೂವುಗಳನ್ನ ಮಾತ್ರ ಬಿಡುತ್ತೆ ಸರ್.
ಹಾಂ
ಇದು ಇದಿದೆಯಲ್ಲ, ಹಾ ಹೂದು ಹೂ ಬಿಡುತ್ತೆ ಸರ್.
ಹ್ಮ್ ಇದು ಗಂಡು ಅಂದ್ರೆ ಹೂ ಬಿಡುತ್ತಾ, ಹಾಂ, ಹೆಣ್ಣಂದ್ರೆ ಕಾಯಿ ಬಿಡುತ್ತಾ?
ಇದು ಹೆಣ್ಣು ಅಂದ್ರೆ ಇಲ್ಲೇ ಇದೆಯಲ್ಲ, ಇದು ಹೆಣ್ಣು ಸಸಿ ಇದು.
ಇದು ಹೆಣ್ಣು ಸಸಿ.
ಹಾ ಇದು ಹೆಣ್ಣು ಸಸಿ. ಈ ತರ ಇದು ಫ್ಲವರ್ ಬರ್ತಾ ಇರುತ್ತೆ, ಈ ತರ ಫ್ಲವರ್ ಬರ್ತಾ ಇರುತ್ತೆ.
ಹ್ಮ್ ಅಣ್ಣ, ಇದು ಇದಕ್ಕೂ ಅದಕ್ಕೂ ಹೆಂಗಣ್ಣ ಆಮೇಲೆ?
ಇದು ಪಾಲಿನೇಷನ್ ಆಗುತ್ತೆ ಸರ್. ಇದು ಈಗ ಅಲ್ಲಿ ಜೇನ್ ಪೆಟ್ಟಿಗೆ ಇಟ್ಟಿದೀವಿ ಒಳಗೆ, ಆ ಜೇನ್ ಪೆಟ್ಟಿಗೆಯಿಂದ ಪಾಲಿನೇಷನ್ ಆಗುತ್ತೆ.
ಹಾಂ ಹೌದು. ಹ್ಮ್
ಮತ್ತೆ ಇಲ್ಲಿ ಸ್ಥಳೀಯವಾಗಿ ಇರ್ತಕ್ಕಂಥ ಜೇನುಗಳನ್ನ ಹಾರ್ತವೆ. ಯಾಕಂದ್ರೆ ನಾವು ಜ- ಸ್ವಲ್ಪ ಸಾವಯವಕ್ಕೆ ಜಾಸ್ತಿ ಒತ್ತು ಕೊಡೋದ್ರಿಂದ ಆ ನಿಮಗೆ ಆ ಪರಾಗ ಪರಿಶೀಲನೆ ನೋಡಿ, ಇದು ಪೌ ಪಾಲಿನೇಷನ್ ಇದೆಯಲ್ಲ ನೋಡಿ, ಕೈಗೆ ಹತ್ತೈತಲ್ಲ, ಈ ಪಾಲಿನೇಷನ್ ಅದಕ್ಕೆ ಹರಡುತ್ತೆ ಪ- ಪ್ರಕೃತಿಯಲ್ಲಿ ಅಂತ ಹೇಳ್ತಾರೆ.
ಅಣ್ಣ ಅಣ್ಣ ಹಾಂ,
ಯಾಕಂದ್ರೆ ಜೇನುಹುಳಗಳ ಮುಖಾಂತರ, ಗಾಳಿಯ ಮುಖಾಂತರ ಆ ಇದು ಪಾಲಿನೇಷನ್ ಆಗುತ್ತೆ ಅಂತ ಹೇಳ್ತಾರೆ ಕಂಪ್ನಿ ಕಡೆಯಿಂದ ಹೇಳೋದು ಅವರು. ಬಟ್ ನಮಗೆ ಅಲ್ಲೊಂದು ಅಲ್ಲೊಂದು ಸಸಿ ಬಂದಿದ್ದಾವೆ. ಟೆನ್ ಪರ್ಸೆಂಟ್ ಬಂದ್ರೆ ಪರವಾಗಿಲ್ಲ, ಆದ್ರೆ ಜಾಸ್ತಿ ಬಂದ್ರೆ ಸ್ವಲ್ಪ ಇಳುವರಿಯಲ್ಲಿ ಕಷ್ಟ ಆಗುತ್ತೆ, ಕಡಿಮೆ ಆಗುತ್ತೆ.
ಕಷ್ಟ, ಇಳುವರಿಯಲ್ಲಿ ಕಡಿಮೆ ಆಗ್ಬಿಡುತ್ತೆ. ಓಕೆ
ಹಂಗಾದಾಗ ನಿಮಗೆ ಸಮಸ್ಯೆ ಆಗುತ್ತೆ. ಬಟ್ ಇದು ಇನ್ನೊಂದ್ ಏನಂದ್ರೆ ನಂಜಾಣು ರೋಗ ಬಂದಾಗ ಮಾತ್ರ ಇದಕ್ಕೆ ಮೇನ್ ಅದೇ ಕಡೋದು ನಂಜಾಣು ರೋಗ.
ಅಣ್ಣ. ಹಾಂ
ಅಲ್ಲಿಂದ ನಿಮಗೆ ಥ್ರಿಪ್ಸ್ ಬರುತ್ತೆ, ರೆಡ್ ಥ್ರಿಪ್ಸ್ ಅಂತ ಬರುತ್ತೆ.
ಅಣ್ಣ ಅಣ್ಣ
ಈ ಎಲೆ ಇದೆಯಲ್ವಾ, ಇದಕ್ಕೆಲ್ಲ ಫುಲ್ ರೆಡ್ ಥ್ರಿಪ್ಸ್ ಹತ್ಕೊಂಡ್ಬಿಡುತ್ತೆ. ಅಂದ್ರೆ ಅದು ಎಲೆ ತಿನ್ನಲ್ಲ, ಅದು ಬೆಲೆ ಎಲೆಯಲ್ಲಿ ಇರ್ತಕ್ಕಂಥ ರಸವನ್ನ ಮಾತ್ರ ಹೀರಿ ಈ ತರ ಎಲೆ ಡ್ರೈ ಆಗಿಬಿಡುತ್ತೆ.
ಅದು ಅಣ್ಣ
ಇಲ್ಲಿ ಆಗಿದೆಯಲ್ಲ ಈ ತರ ಆಗುತ್ತೆ.
ಹಾಂ, ಈ ಥರ. ಹಾಂ, ಇದು ಹೇಗಣ್ಣ ಇದು ನಿರ್ವಹಣೆ ಮಾಡ್ಕೊಳ್ಳೋದು ಹೆಂಗೆ ರೈತರು?
ನಿರ್ವಹಣೆ ಮಾಡೋದು ಈಗ ಸಾಕಷ್ಟು ಮೆಡಿಸಿನ್ ಇದಾವೆ.
ಅಣ್ಣ
ಆ ಮೊನೋಮೀಟ್ ಅಂತ ಇದೆ. ಮತ್ತ ನಮಗೆ ಆ ಹದಿನೈದು ದಿನಕ್ಕೊಂದ್ಸಾರಿ ಮೊನೋಮೀಟು ಮತ್ತು ಈ ಸಾಪು ನಾವು ಯೂಸ್ ಮಾಡಿದ್ರೆ ಅಂದ್ರೆ ಕಂಟ್ರೋಲಿಗೆ ಬರುತ್ತೆ.
ಅಣ್ಣ
ಅಲ್ಲಿಂದ ವಾಟರ್ ಸಾಲ್ಯುಬಲ್ ಕೊಡ್ಬೇಕಾಗತ್ತೆ.
ಅಣ್ಣ
ಸಾಧ್ಯವಾದಷ್ಟು ನೀವು ಸಾವಯವಕ್ಕೆ ಒತ್ತು ಕೊಟ್ರೆ ಆ ಇಳುವರಿ ಚೆನ್ನಾಗಿ ಬರುತ್ತೆ. ಸಾಧ್ಯ ಆದಷ್ಟು ಆ, ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಸಾವಯವ ಅಂದ್ರೆ ಜೀವಾಮೃತ ಕೊಡೋದಾಯ್ತು, ವೇಸ್ಟ್ ಡಿಕಂಪೋಸರ್ ಕೊಡೋದಾಯ್ತು, ಕೊಟ್ಟಿಗೆ ಗೊಬ್ಬರ ಕೊಡೋದಾಯ್ತು, ಎರೆಹುಳು ಗೊಬ್ಬರ ಕೊಡೋದಾಯ್ತು, ಆ ಇನ್ನು ಬೇರೆ ಬೇರೆ ಈ ಸಾವಯವ ಪದಾರ್ಥ ಜ ಸಾಕಷ್ಟು ನಮಗೆ ಅನುಕೂಲಗಳಿದಾವೆ.
ಆರ್ಗ್ಯಾನಿಕ್ ಆಗಿ ಮಾಡ್ಕೊಳ್ಳೋದು ಒಳ್ಳೇದು ರೈತರು. ಹಾಂ
ಇಲಾಖೆ ಕೂಡ ಕೃಷಿ ಇಲಾಖೆ ಸಾಕಷ್ಟು ಸಾವಯವ ರೈತರನ್ನ ಹುಡುಕ್ತಾ ಇದೆ. ಒಂದೊಂದು ಹೋಬಳಿಯಲ್ಲಿ ನೂರ ಇಪ್ಪತ್ತೈದು ಜನ ಸಾವಯವ ರೈತರನ್ನ ಹುಡುಕಿ ಅವರನ್ನ ಸಾವಯವ ಕೃಷಿಯತ್ತ ಸೆಳಿತಾ ಇದ್ದಾರೆ.
ಅಣ್ಣ
ಅದಕ್ಕೆ ಇಲಾಖೆ ಕೂಡ ಸಹಾಯ ಮಾಡ್ತಾ ಇದೆ. ಅದರಲ್ಲಿ ನಮ್ಮ ತಾಲೂಕಿನಲ್ಲಿ ನನ್ನನ್ನ ಆ ಸಂಪನ್ಮೂಲ ವ್ಯಕ್ತಿಯನ್ನಾಗಿ ನಮ್ಮ ಯಲಬುರ್ಗಾ ತಾಲೂಕು ಮತ್ತು ಕುಕ್ನೂರು ತಾಲೂಕಿನಲ್ಲಿ, ಅವಳಿ ತಾಲೂಕಿನಲ್ಲಿ ಸಾವಯವ ಕೃಷಿಕ ಅಂತಂದು ಗುರುತಿಸಿ ಸಾವಯವ ರೈತರಿಗೆ ಟ್ರೈನಿಂಗ್ ಅನ್ನ ಕೊಡೋದಾಯ್ತು. ಈ ತರ ಮಾಡ್ತಾ ಇದ್ದಾರೆ. ಅದು ಬಹಳ ಖುಷಿ ವಿಚಾರ.
ಸೊ
ಯಾಕಂದ್ರೆ ಸಾವಯವ ಉಳ್ಕೊಂಡಾಗ ಮಾತ್ರ ನಾವು ಈ ಈ ನೋಡ್ತಾ ಇದೀವಿ ಈಗಿನ ವಾತಾವರಣ ಹೇಗಿದೆ.
ಹೌದು,
ಸಾಕಷ್ಟು ಕೆಮಿಕಲ್ಸ್ ಬಳಸಿ ಬಳಸಿ ಈ ಸಿಂಧನೂರು, ಗಂಗಾವತಿ ಎಲ್ಲ ಅಲ್ಲೆಲ್ಲ ಬರೀ ಕ್ಯಾನ್ಸರ್ ಪೀಡಿತ ರೋಗಿಗಳು ಹೆಚ್ಚಾಗ್ತಿದ್ದಾರೆ. ಯಾಕೆ ಆಗ್ತಾ ಇದಾರೆ ಅಂದ್ರೆ ಕಾರಣ ಇಷ್ಟೇ, ನಾವು ಬಳಸ್ತಕ್ಕಂತ ಹಾ ನಾವು ಬಳಸ್ತಕ್ಕಂತ ಈ ರಾಸಾಯನಿಕವನ್ನ ತಿಂದು ನಾವೇ ತಿನ್ಬೇಕಲ್ಲ, ಮತ್ತೆ ಯಾರು ತಿಂತಾರೆ?
ರಾಸಾಯನಿಕ ಬಳಸೋದ್ರಿಂದ. ಹ್ಮ್
ನಾವು ಬೆಳೆದು ನಾವೇ ನಾವೇ ತಿನ್ಬೇಕಾಗುತ್ತೆ.
ನಾವೇ ಬೆಳೆಸಿದ್ದು ನಾವೇ ತಿನ್ಬೇಕು. ಅದು ಕರ್ಮ ಇದೆಯಲ್ಲ ಅಣ್ಣ, ನಾವು ಮಾಡಿದ್ದು ನಾವೇ ಅನ್ಭವಿಸ್ಬೇಕಂತ ಹಂಗೆ.
ಆ ಹಂಗಾಗಿ ಸಾಧ್ಯ ಆದಷ್ಟು ಸಾವಯವದಲ್ಲೇ ಬೆಳೀರಿ.
ಹಾಂ
ಸಾಧ್ಯವಾದಷ್ಟು ಸಾವಯವ ಶುದ್ಧ ಆಹಾರವನ್ನ ರೈತರಿಗೆ, ಗ್ರಾಹಕರಿಗೆ ಕೊಟ್ಟಾಗ ನಮಗೂ ಒಂದು ಆತ್ಮಕ ತೃಪ್ತಿ ಇರುತ್ತೆ.
ಹೌದು
ಹಾ ಹಂಗಾಗಿ ಸದ್ಯಕ್ಕೆ ನಾವು ಒಂದು ಎಪ್ಪತ್ತು ಎಪ್ಪತ್ತೈದು ಪರ್ಸೆಂಟ್ ನಾವು ಸಾವಯವದಲ್ಲಿ ಬೆಳೀತಾ ಇದೀವಿ. ಬಟ್ ಇಳುವರಿ ಸಮಯ ಬಂದಾಗ ಮಾತ್ರ ಏನಾದ್ರು ಸಣ್ಣ ಪುಟ್ಟ ಥ್ರಿಪ್ಸ್ ಬಂದ್ರೆ ಮತ್ತೆ ಇಲ್ಲ ವೈರಸ್ ಬಂದ್ರೆ, ಮ್ಯೂಸಿಕ್ ವೈರಸ್ ಅಂತ ಬರುತ್ತೆ, ಅದು ಸ್ವಲ್ಪ
ಅಣ್ಣ. ಮತ್ತೆ ಬೇರೆ ಏನೇನು ವೈರಸ್ ಬರುತ್ತಣ್ಣ ಇದಕ್ಕೆ?
ಸರ್ ಇದಕ್ಕೆ ನಂಜಾಣು ರೋಗ ಅನ್ನೋದೊಂದು ಕಾಡುತ್ತೆ, ಮ್ಯೂಸಿಕ್ ವೈರಸ್ ಅಂತಾರೆ ಅದಕ್ಕೆ.
ಅಣ್ಣ ಅಣ್ಣ
ಅದು ಬಿಟ್ರೆ ನಿಮಗೆ ಈ ವರ್ಷ ರೆಡ್ ಥ್ರಿಪ್ಸ್ ಕಾಡ್ತಾ ಇದೆ ನಮಗೆ ಜಾಸ್ತಿಯಾಗಿ.
ಜಾಸ್ತಿಯಾಗಿ. ಹ್ಮ್
ಇಲ್ಲೆಲ್ಲ ರೆಡ್ ಥ್ರಿಪ್ಸ್ ಇದ್ದಾಗ ಅದಕ್ಕೂ ಮೊನೊಮಿಟು ಮತ್ತ ಸಾಪು ಇಂಥವೆಲ್ಲ ಔಷಧಿಗಳು ಬರ್ತವೆ, ಅವನ್ನ ಬಳಕೆ ಮಾಡ್ಬೇಕಾಗತ್ತೆ. ಬಟ್ ಇನ್ನೊಂದು ಏನಂದ್ರೆ ರೋಗ ಅಂದ್ರೆ ಅಂತವರೇನಿಲ್ಲ, ಆ ನಂಜಾಣು ರೋಗ ಬಿಟ್ರೆ ಬೇರೆ ಏನು ಕಾಡಂಗಿಲ್ಲ ಇದಕ್ಕೆ.
ಅಣ್ಣ
ಆ ಮೇನ್ ಕಾಯಿ ಸೆಟ್ಟಿಂಗ್ ಮಾಡೋದು ಇಂಪಾರ್ಟೆಂಟ್. ಸುಮ್ಮನೆ ನಾವು ಹತ್ತು ಎಕರೆ ಹೆಚ್ಚಿ ಇಪ್ಪತ್ತು ಎಕರೆ ಹೆಚ್ಚಿ ಅನ್ನೋದು ಮುಖ್ಯ ಅಲ್ಲ. ಈ ತರ ನೀವು ನೋಡ್ರಿ, ಇದರಲ್ಲಿ ಸದ್ಯಕ್ಕೆ ನಮಗೆ ಕಮ್ಮಿ ಅಂದ್ರೆ ಒಂದು ನೂರ ಐವತ್ತು ಕೆಜಿ ಕಾಯಿ ಇದೆ ಒಂದು ಗಿಡಕ್ಕೆ.
ಒಂದು ಗಿಡಕ್ಕೆ. ಅಣ್ಣ
ನೀವು ಲೆಕ್ಕ ಹಾಕೊಳ್ರಿ. ಕೆಲವೊಬ್ರು ಪ್ರಶ್ನೆ ಮಾಡ್ತಿರ್ತಾರೆ ಹಂಗೆ, ನೀವು ಇಲ್ಲಿ ಬರೇ ಕೆಲೆ ಲೆಕ್ಕ ಹಾಕೋದ್ರಲ್ಲಿ ಸಮಯ ಹೋಗುತ್ತೆ ವಿನಃ ಇಲ್ಲಿ ಶ್ರಮ ಪಟ್ಟಾಗ ಮಾತ್ರ ಗೊತ್ತಾಗುತ್ತೆ.
ಒಂದು ಗಿಡಕ್ಕೆ ಎಷ್ಟು ಕಾಯಿ ಬಿಡ್ಬೇಕಣ್ಣ? ಏನು ಲಿಮಿಟೇಷನ್ ಏನಾದ್ರು ಇರುತ್ತೆ?
ಅಲ್ಲ, ನಮ್ಗೆ ಎಷ್ಟು ಬಂದ್ರೆ ಇಳುವರಿನ, ಬಟ್ ನಾನು ತಗೊಂಡಿರೋದು ಎಂಬತ್ತು ಕೆ ಜಿಯಿಂದ ಹಿಡಿದು ನೂರ ಐವತ್ತು ಕೆ ಜಿವರೆಗೆ ಇಳುವರಿ ತಗೊಂಡಿನಿ.
ಹ್ಮ್ ಅಣ್ಣ
ನಾನು ಬೆಳೆದಿರೋದು ನೂರ ಎರಡ್ನೂರ ಐವತ್ತು ಕೆ ಜಿ ತಗೊಂಡವ್ರು ಇದ್ದಾರೆ. ನಾವು ಅತಿ ನಾವು ಎಷ್ಟು ಪಡೆದಿದ್ದೀವಿ ಅಷ್ಟು ಹೇಳಬಲ್ಲೆ.
ಹೌದು,
ಇನ್ನೊಬ್ಬ ರೈತರು ಹೆಚ್ಚಿಗೆ ತಗೊಂಡಿರ್ಬೋದು, ಕಡಿಮೆ ತಗೊಂಡಿರ್ಬೋದು. ಕೆಲವೊಬ್ರು ರೈತರು ಮಾಹಿತಿ ಗೊತ್ತಿರ್ಲಾರ್ದಾನೆ ಆ ರೂಟಾವಿಟ್ರಿ ಹೊಡೆದಿದ್ದಾರು ಇದ್ದಾರೆ. ನಾನು ಅದನ್ನ ಹೇಳಕ್ಕಾಗಲ್ಲ, ಬಟ್ ಪ್ರಯತ್ನ ಮಾಡ್ಬೇಕು.
ಹಾಗದೆ ಹಾಗದೆ ತೆಗೆದು ಬಿಟ್ಟಿರ್ತಾರ ಒಬ್ಬೊಬ್ರು.
ಪ್ರಯತ್ನ ಮಾಡಿದಾಗ ಮಾತ್ರ.
ಹ್ಮ್
ಹಾ ಇದು ಸ್ವಲ್ಪ ನಾವು ಸರಿಯಾದ ಪೋಷಕಾಂಶಗಳನ್ನು ಕೊಡ್ಲಿಲ್ಲ ಅಂದ್ರೆ ಪಪ್ಪಾಯ ಅಂತೂ ಬೆಳೆಯಕ್ಕಾಗಲ್ಲ.
ಹೌದು,
ನಾನು ನಿಮ್ಗೆ ಹೇಳಿದಾಗ ಆಗಲೇ ಹೇಳಿದಾಗೆ ಆ ಕಲ್ಪವೃಕ್ಷ ಅಂದ್ರೆ ಅದರಿಂದ ಪ್ರಯತ್ನ ಇರುತ್ತೆ, ನೀರು ಇರುತ್ತೆ, ಆಹಾರ ಇರುತ್ತೆ. ಪ್ರಕೃತಿನೂ ನಮಗೆ ಒಂದೊಂದ್ ಸಾರಿ ಎಡವಟ್ಟಾದಾಗ ಅವಾಗ ಏನು ಮಾಡೋಕ್ಕಾಗಲ್ಲ ನಮ್ಗೆ. ಅವಾಗ
ಪ್ರಕೃತಿಗೆ ಸಹಾಯ ನಮ್ಮ ಜೊತೆ ಸಹಾಯ ಮಾಡ್ಬೇಕಂದ್ರೆ ನಾವು ಅದಕ್ಕೆ ಹೊಂದ್ಕೊಂಡ್ರೆ ಮಾತ್ರ ಸಹಾಯ ಮಾಡುತ್ತೆ.
ಹಾ ಪ್ರಕೃತಿ ನಮಗೆ ಆ ನಮ್ಗೆ ಹೊಂದಾಣಿಕೆ ಇದ್ರೆ ರೈತರಿಗೆ ಅವಾಗ ಮಾತ್ರ ನಾವು ಕೃಷಿಯಲ್ಲಿ ಸಕ್ಸಸ್ ಕಾಣ್ಲಿಕ್ಕೆ ಸಾಧ್ಯ ಇದೆ.
ಹಾ ಸಕ್ಸಸ್ ಕಾಣಕ್ ಸಾಧ್ಯ. ಹೌದು ಹೌದು.
ಆ, ಇಲ್ಲಾಂದ್ರೆ ಸ್ವಲ್ಪ ಎಡವಟ್ಟುಗಳಾಗೋದು ಸಹಜ ಸರ್ ಅದು.
ನಡೀರಿ ಹಂಗೆ ಹೋಗೋಣ. ಈಗ ಒಂದ್ ಎಕರೆನಲ್ಲಿ ಇದಕ್ಕೆ ಎಷ್ಟು ಖರ್ಚು ಬರುತ್ತಂದ್ರೆ ಒಂದ್ ಎಕರೆಗೆ?
ಒಂದ್ ಎಕರೆಗೆ ನೀವು ಸರಿ ಈ ಸಾರಿ ನಾನು ಮಾಡಿರೋದು ಒಂದ್ ಲಕ್ಷ ಹತ್ತು ಸಾವಿರ ಇಪ್ಪತ್ತು ಸಾವಿರ ತನಕ ಖರ್ಚು ಬಂದಿದೆ, ಒಂದ್ ಎಕರೆಗೆ ಬಂದಿದೆ.
ಒಂದ್ ಎಕರೆಗೆ ಅಣ್ಣ? ಹ್ಮ್
ಬಟ್ ಯಾಕಂದ್ರೆ ಕೊಟ್ಟಿಗೆ ಗೊಬ್ಬರ ಇದೆ, ನಿಮ್ಗೆ ಡ್ರಿಪ್ ಇದೆ ನೋಡ್ರಿ, ಇಲ್ಲೆಲ್ಲ ಎರಡೇ ಡ್ರಿಪ್ ಹಾಕಿದೀವಿ ನಾವು.
ಅಣ್ಣ ಅಣ್ಣ ಯಾಕಣ್ಣ ಅದಕ್ಕೆ ಕೇಳ್ಬೇಕಂತಿದ್ ನಾನು, ಎರಡು ಯಾಕೆ ಹಾಕಿರಿ?
ಇದು ಎರಡು ಡ್ರಿಪ್ ಹಾಕಿದೀವಿ ನಾವು ಇಲ್ಲಿ. ಎರಡು ಡ್ರಿಪ್ ಯಾಕೆ ಹಾಕಿದೀವಿ ಅಂತಂದ್ರೆ ಈ ಕಡೆ ಡ್ರಿಪ್ ಈ ಇದಿಷ್ಟು ಬೆಡ್ ತೊಯ್ತೈತಿ, ಆ ಕಡೆ ಡ್ರಿಪ್ ಆದಷ್ಟು ಬೆಡ್ ತೊಯ್ತೈತಿ.
ಅಣ್ಣ ಅಣ್ಣ ಅದು ಆ ಕಡೆ ಇದು ಈ ಕಡೆ ಅಂದ್ರೆ ಈ ಸೆಂಟ್ರಲ್ ಒಂದ್ ಮಾಡ್ಬೋದಿತ್ತಲ್ಲ ಅಣ್ಣ?
ಅದು ಹಾ ಅದು ಅಷ್ಟು ಮಾಡ್ಬೋದು, ಒಂದು ಇದ್ರೆ ತೊಯಂಗಿಲ್ಲ. ಯಾಕಂದ್ರೆ ಇದು ಗಾತ್ರದಲ್ಲಿ ನೋಡಿ ಒಂದೊಂದು ಗಿಡ ಎರಡು ಎರಡೂವರೆ ಮೂರು ಕೆಜಿ ಇದಾವೆ ಅವಾಗ.
ಹ್ಮ್ ಹೌದು ಹೌದು, ಒಂದು ಒಂದೊಂದು ಕಾಯಿ.
ಹಾ ಮತ್ತೆ ಅದಕ್ಕೆ ಪೋಷಕಾಂಶ ಬೇಕು.
ಹ್ಮ್ ಬೇಕು.
ಏನೇ ಪೋಷಕಾಂಶ ಹೋದ್ರು ಈಗ ನಮ್ ದೇಹಕ್ಕೆ ಹೋಗ್ಬೇಕಾದ್ರೂ ನೀರಿನ ಮುಖಾಂತರನೇ ಹೋಗ್ಬೇಕು.
ಹ್ಮ್
ನೀರ್ ಕುಡ್ದಾಗ ಮಾತ್ರ ಜೀರ್ಣ ಆಗ್ಲಿಕ್ಕೆ ಸಾಧ್ಯ.
ಹೌದು ಹೌದು
ಹಂಗ ಆ ನೀರಿನ ಮುಖಾಂತರ ನಾವ್ ಏನ್ ಕೊಟ್ರು ಪೋಷಕಾಂಶಗಳನ್ನೇ ಕೊಡ್ಬೇಕು. ನೀರಿನ ಮುಖಾಂತರನೇ ಬೇರೆ ಈಗ ನೀರ್ ಕೊಟ್ಟಾಗ ಬೇರಿಗೆ ಹೋಗುತ್ತೆ, ಬೇರೆ ಹೀರಿಕೊಂಡು ಕಾ- ಕಾಂಡಕ್ಕೆ ಹೋಗುತ್ತೆ.
ಹೌದು ಹೌದು.
ಅವಾಗೆಲ್ಲ ಅದು ಅಷ್ಟು ಗ್ರೋತ್ ಹಿಂಗ್ ಬರ್ಬೇಕಾದ್ರೆ ಅದರದೇ ಆದ ಒಂದು ಪ್ರಯತ್ನ ಇದೆ.
ಎಷ್ಟು ತಿಂಗಳು ಬೆಳೆ ಅಣ್ಣ ಇದು?
ಸದ್ಯಕ್ಕೆ ಇದು ಹತ್ತು ತಿಂಗಳ ಬೆಳೆ.
ಹತ್ತು ತಿಂಗಳು ಬೆಳೆ.
ಹಾ ಈಗ ಆಲ್ರೆಡಿ ಮೂರು ಕಟಿಂಗ್ ಆಗಿದೆ, ಒಂದ್ ಇಪ್ಪತ್ತು ಟನ್ ತೆಗ್ದಿದ್ದೀವಿ.
ಹ್ಮ್ ಅಣ್ಣ ಹಾಂ
ಬಟ್ ನೋಡ್ಬೇಕು ಇನ್ನು ಎಷ್ಟು ಬರುತ್ತೋ ಎಷ್ಟಿಲ್ಲ.
ಅಂದ್ರೆ ಈಗ ನಾನು ಒಂದು ಲಕ್ಷ ಒಂದು ಒಂದು ಎಕರೆಗೆ ಒಂದು ಲಕ್ಷ ಖರ್ಚು ಮಾಡಿದ್ರೆ ನನ್ನ ಪ್ರಾಫಿಟ್ ಎಷ್ಟು ತೆಗಿಬೋದು ಅಣ್ಣ ಇದ್ರೊಳಗೆ?
ಸರ್ ನೀವು ಅದು ನಾನು ಹೇಳಕ್ಕಾಗಲ್ಲ, ನಿಮ್ಮ ಶ್ರಮ ನಿಮ್ಮ ಪ್ರಯತ್ನದಿಂದ ಇರುತ್ತೆ.
ಅವ್ರವ್ರು ಇದ್ರ ಮೇಲೆ ಹೋಗ್ತೈತಿ.
ಹಾ ನಾವು ಒಂದ್ ಎಕರೆಗೆ ನೀವು ಸದ್ಯಕ್ಕೆ ಸರಿ ಸ್ವಲ್ಪ ಹೆಚ್ಚು ಕಡಿಮೆ ಅಂದ್ರೆ ಮೂರು ಲಕ್ಷ ತನಕ ತೆಗ್ದಿದ್ದೀವಿ ನಾವು.
ಹಾಂ, ನೀವು ಎಷ್ಟು ತೆಗಿತೀರಣ್ಣ? ಹಾಂ, ನಿಮ್ಮ ಪ್ರಕಾರ ಒಂದು ಎಕರೆನಲ್ಲಿ ಮೂರು ಲಕ್ಷ.
ಮೂರು ಲಕ್ಷದವರೆಗೆ ಆದಾಯ ತೆಗ್ದಿದ್ದೀವಿ. ಹೆಚ್ಚು ಲಾಭ ಸಿಗುತ್ತೆ.
ಕಷ್ಟ ಎಷ್ಟು ಕಷ್ಟಪಡ್ತೀವಿ ಅಷ್ಟು ಲಾಭ ಸಿಗ್ತೈತಿ. ಹ್ಮ್ ಲಾಭ ಸಿಗುತ್ತೆ.
ಪ್ರಯತ್ನ ಎಷ್ಟು ಮಾಡ್ತೀರೋ ಅಷ್ಟು ನಿಮಗೆ ಲಾಭ ಸಿಗುತ್ತೆ. ನೀವು ಮಾಡೋ ಪ್ರಯತ್ನದ ಮೇಲೆ ಹೋಗುತ್ತೆ. ಈಗ ನೋಡಿ ಇಲ್ಲಿ ಇಷ್ಟೆಲ್ಲ ಇಷ್ಟೇ
ಆಮೇಲೆ ಅಣ್ಣ ಇದಕ್ಕೆ ಸರ್ಕಾರ ಸರ್ಕಾರದಿಂದ ಏನಾದರೂ ಅನುಕೂಲಗಳು ತಗೊಂಡಿದ್ದೀರಾ ಹಿಂಗೆ?
ಆ ಸರ್ಕಾರದಿಂದ ಅಂದ್ರೆ ನಾವು ಡ್ರಿಪ್ ತಗೊಂಡಿವಿ, ಸ್ಪ್ರೇಯರ್ ತಗೊಂಡಿವಿ.
ಅಣ್ಣ
ಈಗ ಅವಾಗೆಲ್ಲ ಟಾಕಿ ಆಗಲಿ ಹಾಕೊಂಡು ಹೊಡಿತಿದ್ವಿ.
ಅಣ್ಣ ಆಗಲ್ಲ.
ಈಗ ಮೂವತ್ತು ಎಕರೆ ಅವನ್ನೆಲ್ಲ ನಿಗಾ ನಿಭಾಯಿಸಕ್ಕಾಗಲ್ಲ.
ಹೌದು ಹೌದು ಆಗಲ್ಲ.
ಆ, ಎಲ್ಲ ಈಗ ಟ್ಯಾಕ್ಟ್ರಿ ಮುಖಾಂತರ ಸ್ಪ್ರೇ ಮಾಡ್ತೀವಿ.
ಹ್ಮ್
ಟ್ಯಾಕ್ಟ್ರಿ ಅಲ್ಲೆಲ್ಲ ನಿಂತಿರುತ್ತೆ, ಇಲ್ಲೆಲ್ಲ ಒಳಗೆಲ್ಲ ಸ್ಪ್ರೇ ಮಾಡ್ತೈತೆ. ಯಾಕಂದ್ರೆ ಈಜಿ ವರ್ಕ್. ಈಗ ತಂತ್ರಜ್ಞಾನ ಮುಂದುವರೆದಂಗೆಲ್ಲ ನಾವು ತಂತ್ರಜ್ಞಾನಕ್ಕೆ ಹೊಂದಾಣಿಕೊಳ್ಳೋದು ನಮ್ಮ ಕರ್ತವ್ಯ.
ಈಸಿ ವರ್ಕ್. ಹೌದು, ಇಲ್ಲಾಂದ್ರೆ ಮತ್ತೆ ಬರೀ ಲೇಬರ್ಗೆ ಇಡ್ಬೇಕಾಗ್ತೈತೆ.
ಅದು ಏನು ಮಾಡೋಕ್ಕಾಗಲ್ಲ. ಹಾ ಯಾಕಂದ್ರೆ ಈಗ ಮೂವತ್ತು ಎಕರೆ ಔಷಧಿ ಹೊಡಿಬೇಕಂದ್ರೆ ಎಂಟು ದಿನ ಬರೀ ಅದಕ್ಕೆ ಹೋಗುತ್ತೆ, ಮುಂದಿನ ಕೆಲಸ ಏನ್ ಮಾಡ್ಬೇಕು?
ಹ್ಮ್ ಭಾಳ ಜನ ಲೇಬರ್ಸ್ ಭಾಳ ಜನ ಬೇಕಾಗ್ತಾರಣ್ಣ.
ಹಾ ಅದೇ ಹೇಳಿದ್ನ, ಟೈಮ್ ಎಷ್ಟಾಗುತ್ತೆ ಒಂದು ದಿನದಾಗ.
ಹ್ಮ್ ಟೈಮ್ ವೇಸ್ಟ್. ಹ್ಮ್
ನಾವು ಈಗ ಹದಿನೈದು ಎಕರೆ ಒಂದೇ ದಿನಕ್ಕೆ ಸ್ಪ್ರೇ ಮಾಡಿಬಿಡ್ತೀವಿ. ಒಂದ್ಸಾರಿ ಚಾಲೂ ಮಾಡಿದ್ರೆ ಒಂದೇ ದಿನಕ್ಕೆ ಹದಿನೈದು ಎಕರೆ ಸ್ಪ್ರೇ ಚಾಲೂ ಮಾಡಿಬಿಡ್ತೀವಿ, ಮುಗಿದೋಗುತ್ತೆ.
ಹೌದು, ಒಂದೇ ದಿನಕ್ಕೆ ಹದಿನೈದು ಎಕರೆ
ಹಂಗ ಎರಡು ದಿನದಾಗ ಮುಗಿದೋಗುತ್ತೆ. ಬಟ್ ಸ್ಪ್ರೇ ಮಾತ್ರ ಇಂಪಾರ್ಟೆಂಟ್. ಈಗ ಹಾ ಫಂಗಿಸೈಡ್ ಆಯ್ತು ಏನ್ರಿ, ಈಗ ಕೀಟಗಳು ಏನ್ ಬಂದು ಏನಿಲ್ಲ, ಈ ಹೂದಲ್ಲಿ ಕೀಟ ಬರುತ್ತೆ, ಅದು ಆ ಹೂವನ್ನ ಕತ್ತರಿಸುತ್ತೆ ಅದು ತಿಂದು.
ಸ್ಪ್ರೇ ಮಾಡೋದು. ಅಣ್ಣ
ಅವಾಗ ಏನಾಗುತ್ತೆ, ಈ ತರ ಹೂವು ಎಲ್ಲ ಡ್ರಾಪ್ ಆಗುತ್ತೆ.
ಈ ಥರ ಅಣ್ಣ.
ಹಾ ಆ ತರ ಹೂವು ಡ್ರಾಪ್ ಆಗುತ್ತೆ.
ಹ್ಮ್.
ಅದು ಯಾವ ಬಂದು ಅದನ್ನ ಕಂಟ್ರೋಲ್ ಮಾಡ್ಬೇಕಾಗತ್ತೆ. ಇವು ಇಷ್ಟು ರೋಗಗಳನ್ನು ಕಂಟ್ರೋಲ್ ಮಾಡಿದಾಗ ಮಾತ್ರ ನಾವು ಈ ತರ ಕಾಯಿಯನ್ನ ಸೆಟ್ಟಿಂಗ್ ಆಗೋದನ್ನ ಆ, ಪಡ್ಕೋಬಹುದು ಅಂತ ಹೇಳ್ತೀನಿ.